ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಅಣ್ಣ, ಹೇಳಿ ಅಣ್ಣ.
TATA Ace XL ಒಂದು ಗಾಡಿ ಕಳಿಸಿಕೊಟ್ಟಿದ್ರಲ್ಲ?
ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ?
ಅಣ್ಣ, ಎರಡು ಸಾವಿರ ಹದಿನೇಳು ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಹಾಂ, ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಅಣ್ಣ. ಇನ್ನೊಂದು ಆರು ಆರು ತಿಂಗಳು ರನ್ನಿಂಗ್ ಇದೆ ಅಣ್ಣ ಎಲ್ಲ ಎಫ್ ಇನ್ಸೂರೆನ್ಸ್.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರು?
ಅಣ್ಣ, ಲೋನ್ ಏನಿಲ್ಲ, ಕ್ಯಾಶ್ ಇದೆ ಅಣ್ಣ.
ಕ್ಯಾಶ್ ಎಲ್ಲ ಐತೆ?
ಹೌದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅಣ್ಣ, ಎಪ್ಪತ್ತೈದು ಸಾವಿರ ಓಡಿದೆ ಅಣ್ಣ, ಶೋರೂಮ್ ರೆಕಾರ್ಡ್.
ಹ್ಞೂ, ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಅಣ್ಣ, ಮುಂದೆ ಫ್ರಂಟಲ್ಲಿ ಹಾಕ್ಸ್ಕೋಬೇಕು, ಒಂದು ಬ್ಯಾಕಲ್ಲಿ ಒಂದು ತರ್ಟಿ ಪರ್ಸೆಂಟ್ ಐತೆ ಅಣ್ಣ.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಯಾವುದೇ ರೀತಿ ಲೋನ್ ಇಲ್ಲ ಅಣ್ಣ, ಕ್ಯಾಶ್ ಐತೆ ಅಣ್ಣ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಅಣ್ಣ, ಫಸ್ಟ್ ಕ್ಲಾಸ್ ಐತೆ ಅಣ್ಣ. ಬರಲಿ, ನೋಡ್ಕೊಳ್ಳಿ ಅಣ್ಣ ಕಸ್ಟಮರ್.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಅಣ್ಣ, ಒಂದು ಹದಿನೆಂಟು ಕೊಡುತ್ತೆ ಅಣ್ಣ.
ಒಂದು ಹದಿನೆಂಟು ಕೊಡುತ್ತೆ.
ಹೌದು.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅಣ್ಣ.
ಏನು ಮಾಡಿಸಿಲ್ಲ?
ಏನು ಮಾಡಿಸಿ.
ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆ ಒಳಗಡೆ?
ಅಣ್ಣ?
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆ ಗಾಡಿದು ಹಿಂದ್ಗಡೆ?
ಅಣ್ಣ, ಎಲ್ಲ ಓಕೆ ಐತೆ ಅಣ್ಣ. ತೊಟ್ಟಿ ಗಿಟ್ಟಿ ಎಲ್ಲ ಕರೆಕ್ಟ್ ಆಗೈತೆ, ಏನು ಪ್ರಾಬ್ಲಮ್ ಇಲ್ಲ. ತಗೊಂಡು ಒಂದು ರೂಪಾಯಿ ಖರ್ಚು ಮಾಡೋಂಗಿಲ್ಲ.
ಹ್ಞೂ
ಸುಮ್ಮನೆ ತಗೊಳ್ಬೇಕು, ಓಡಿಸ್ತಾ ಇರ್ಬೇಕು. ಯಾಕಂದರೆ ನಮಗೆ ದೊಡ್ಡ ಗಾಡಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ ಅಣ್ಣ.
ಹ್ಞೂ ಹ್ಞೂ
ಹಂಗಾಗಿ ಸ್ವಲ್ಪ ಇದು ವರ್ಕೌಟ್ ಆಗ್ತಾಯಿಲ್ಲ, ಕೊಡ್ತಾ ಇದ್ದೀವಿ ಅಣ್ಣ.
ಲೊಕೇಶನ್ ಗಾಡಿ ಇರೋದು ಇದು?
ಅಣ್ಣ, ಗಾಡಿ ಇರೋದು ಇದು ರಾಯಚೂರು ಡಿಸ್ಟಿಕ್ ಅಣ್ಣ, ಮಾನ್ವಿ ತಾಲೂಕು, ಬಾಗಲವಾಡ ಅಂತ.
ರಾಯಚೂರು ಡಿಸ್ಟಿಕ್ಕು.
ಮಾನ್ವಿ ತಾಲೂಕು.
ಹ್ಞೂ
ಬಾಗಲವಾಡ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ನಾವೊಂದು ಎರಡು ಎಂಬತ್ತು ಹೇಳಕತ್ತೀವಿ ಅಣ್ಣ.
ಎರಡು ಎಂಬತ್ತು.
ಹಾಂ, ಬಂದರೆ ಒಂಚೂರು ಹೆಚ್ಚು ಕಮ್ಮಿ ಮಾಡ್ತೀವಿ ಅಣ್ಣ, ಒಂದು ಐದು ಹತ್ತು ಸಾವಿರ ಅಷ್ಟೇ ಮತ್ತೆ. ಯಾಕಂದ್ರೆ ಆಲ್ರೆಡಿ ಊರಲ್ಲಿ ಕೇಳಿದ್ರು ಅಣ್ಣ, ಒಂದು ಎರಡು ನಲ್ವತ್ತು, ಎರಡು ಐವತ್ತು.
ಹ್ಞೂ ಹ್ಞೂ
ಬಿಟ್ಟಿಲ್ಲ, ಯಾಕಂದ್ರೆ ಊರಲ್ಲಿ ಕೊಡಬಾರ್ದು ಅಂತ ನಾನು.
ಹಾಂ ಹಾಂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಖಂಡಿತ.
Thank you ಅಣ್ಣ.
ಸರಿ, ಓಕೆ.